ಹಾಯ್, ಹಲೋ, ನಮಸ್ತೆ ವೀಕ್ಷಕರೇ, welcome to Vrushabha vlogs channel. ನಾನಿವತ್ತು ಚಪಾತಿ ಮತ್ತು ರೊಟ್ಟಿಗೆ ಒಂದು ಸಿಂಪಲ್ ಆಗಿರೋ ಹೀರೆಕಾಯಿ ಪಲ್ಯ ಮಾಡ್ತಾಯಿದ್ದೀನಿ. ತುಂಬ ಚೆನ್ನಾಗಿರುತ್ತೆ ಚಪಾತಿಗಂತೂ. ಅದಕ್ಕಿಂತ ಮುಂಚೆ ನಮ್ಮ ಒಂದು ಚಾನಲ್ಗೆ ಸಬ್ಸ್ಕ್ರೈಬ್ ಕೊಡಿ ಅಂತ ಕೇಳ್ಕೊತೀನಿ, ಹಾಗೆ ನಿಮ್ಮ ಫ್ರೆಂಡ್ಸ್ಗೂ ಶೇರ್ ಮಾಡಿ. ಬನ್ನಿ, ಇವತ್ತಿನ ವೀಡಿಯೋದಲ್ಲಿ ನಾನು ಹೇಗೆ ಮಾಡ್ತಾಯಿದ್ದೀನಿ ಅಂತ ತಿಳಿಸ್ಕೊಡ್ತೀನಿ. ನಾನಿಲ್ಲಿ ಒಂದು ಫ್ರೆಶ್ ಹೀರೆಕಾಯಿನ ತೊಗೊತಾ ಇದ್ದೀನಿ. ತುಂಬ ಚೆನ್ನಾಗಿದೆ. ಇದು ಒಂದು ಸೀಸನ್, ಮಳೆಗಾಲ ಸೀಸನ್ನು, ತುಂಬ ಫ್ರೆಶ್ಶಾಗಿ ಹೀರೆಕಾಯಿ ಸಿಗ್ತವೆ. ನಾನು ನೋಡಿ ಸಣ್ಣಗೆ ಹೆಚ್ಕೊತಾ ಇದ್ದೀನಿ ಹೀರೆಕಾಯಿ ಎಲ್ಲ. ಹಾಗೆ ಈರುಳ್ಳಿ ಮತ್ತು ಟೊಮೊಟೊ ನಮಗೆ ಎಷ್ಟು ಬೇಕೋ ಅಷ್ಟು ತೊಗೊತಾ ಇದ್ದೀನಿ. ಅದನ್ನು ಕೂಡ ಸಣ್ಣದಾಗಿ ಹೆಚ್ಕೊತೀನಿ. ನಾನಿಲ್ಲೊಂದು ಬೌಲ್ ತೊಗೊತಿದ್ದೀನಿ. ಈಗ ಎಣ್ಣೆ ಹಾಕ್ಕೊತಾ ಇದ್ದೀನಿ. ನಾನು ನೋಡಿ ಕಡಲೆಬೇಳೆ, ಸಾಸಿವೆ, ಜೀರಿಗೆ ಹಾಕ್ಕೊತಾ ಇದ್ದೀನಿ, ಒಗ್ಗರಣೆ ಹಾಕ್ಕೊತಾ ಇದ್ದೀನಿ. ಹಾಗೆ ಈರುಳ್ಳಿ ಕೂಡ ಹಾಕ್ಕೊಂಡಿದ್ದೀನಿ. ಚೆನ್ನಾಗಿ ಫ್ರೈ ಮಾಡಬೇಕಾಗುತ್ತೆ. ತುಂಬ ಚೆನ್ನಾಗಾಗುತ್ತೆ ಪಲ್ಯ. ನೀವು ಮಾಡ್ಕೊತೀನಿ ಈ ರೀತಿ ಮಾಡಿ. ಯಾಕೆ ಅಂತಂದರೆ ಟೊಮೊಟೊ ಕೂಡ ಆ್ಯಡ್ ಮಾಡ್ತೀನಿ ನೋಡಿ ಈಗ. ಯಾಕೆಂದರೆ ನಾನು ಇಲ್ಲೊಂದು ಲಾಸ್ಟಿಗೆ ಒಂದು ಪೌಡ್ರನ್ನ ಆ್ಯಡ್ ಮಾಡ್ತೀನಿ. ಏಕೆಂದರೆ ಇದು ಕೊನೆವರೆಗೂ ನೋಡಿ ಈ ವಿಡಿಯೋನ, ನಾನು ಯಾವ ಥರ ಮಾಡ್ತೀನಿ, ಏನು ಹಾಕ್ಕೊತೀನಿ ಅಂತ. ಈಗ ಉಪ್ಪು ಹಾಕ್ಕೊತಾ ಇದ್ದೀನಿ ನೋಡಿ, ಅರಿಶಿನ ಹಾಕ್ಕೊತಾ ಇದ್ದೀನಿ, ಹಾಗೆ ಖಾರದ ಪುಡಿ ಹಾಕ್ಕೊತಾ ಇದ್ದೀನಿ. ತುಂಬ ಚೆನ್ನಾಗಿರುತ್ತೆ. ಖಾರದ ಪುಡಿ ಹಾಕ್ಕೊತೀನಿ ನೋಡಿ ಒಂದು ಸ್ಪೂನು. ಹಾಗೆ ಧನಿಯಾ ಪೌಡ್ರ್, ಮನೇಲೇ ಮಾಡಿರೋಂತಹ ಧನಿಯಾ ಪೌಡ್ರ್, ನಿಮ್ಮ ಮನೇಲಿ ಯಾವ್ದು ಇರುತ್ತೋ ಆ ಪೌಡ್ರ್ ಹಾಕ್ಕೊಳ್ಳಿ. ಧನಿಯಾ ಪೌಡ್ರ್ ಸ್ವಲ್ಪ ನೋಡಿ, ಸ್ವಲ್ಪ ನೀರು ಹಾಕ್ಕೊಂಡು, ನೀರು ಸ್ವಲ್ಪ ನಿಮ್ಗೆ ಯಾವ ಥರ ಗ್ರೇವಿ ಶೇಪಲ್ಲಿ ಬೇಕೋ, ಯಾವ ಥರ ಡ್ರೈ ಬೇಕೋ, ಯಾವ ಥರ ಬೇಕೋ ಅದನ್ನು ನೋಡ್ಕೊಂಡು ನೀವು ನೀರು ಹಾಕ್ಕೊಬೇಕಾಗುತ್ತೆ. ಅಲ್ಲಿ ಸ್ವಲ್ಪ ನೀರು ಆ್ಯಡ್ ಮಾಡ್ಕೊಂಡು ಚೆನ್ನಾಗಿ ಕುದಿಸ್ಕೊಂಡು ಆಮೇಲೆ ಹೀರೆಕಾಯಿನ ಆ್ಯಡ್ ಮಾಡ್ತಾಯಿದ್ದೀನಿ ನೋಡಿ. ತುಂಬ ಎಳೆ ಹೀರೆಕಾಯಿ ಇತ್ತು, ತುಂಬ ಚೆನ್ನಾಗಾಗಿದೆ ಪಲ್ಯ. ಲಾಸ್ಟಲ್ಲಿ ನಾನು ಪೌಡ್ರ್ ಆ್ಯಡ್ ಮಾಡ್ತೀನಿ ನೋಡಿ. ಅದು ನಿಮಗೆ ಒಂದು ಶಾರ್ಟ್ ವೀಡಿಯೋದಲ್ಲಿ ಹಾಕಿರ್ತೀನಿ ಯಾವ ಥರ ಪೌಡ್ರ್ ಮಾಡೋದು ಅಂತ ನೋಡ್ಕೊಳ್ಳಿ. ಇದು ಎಳ್ಳು ಮತ್ತು ಶೇಂಗಾ ಹುರಿದ್ಬಿಟ್ಟು ನಾವು ಇದನ್ನ ಪೌಡ್ರ್ ಮಾಡ್ಕೊತೀವಿ. ನೀವು ಯಾವುದೇ ಪಲ್ಯ ಮಾಡಿರಿ, ಹಾಗಲಕಾಯಿ ಪಲ್ಯಕ್ಕೂ ಕೂಡ ಅದನ್ನು ಹಾಕಿ ತುಂಬ ಚೆನ್ನಾಗಾಗುತ್ತೆ ಪಲ್ಯ ಮಾತ್ರ, ಡಿಫ್ರೆಂಟ್ ಸ್ಟೈಲಲ್ಲಿ ಆಗುತ್ತೆ ನೋಡಿ. ಪಲ್ಯ ರೆಡಿಯಾಗಿದೆ. ಇಷ್ಟೇ ಸಿಂಪಲ್ ರೆಸಿಪಿ, ನೀವು ಒಂದು 5-10 ನಿಮಿಷದಲ್ಲಿ ಮಾಡ್ಬೋದು. ಚಪಾತಿ ನೋಡಿರಿ, ತುಂಬ ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ. ನಿಮಗೆ ಈ ತಿಂಡಿ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಂಡು. Thank you so much.